ಕಡೆ ಇವತ್ತು ಈ ವಾತಾವರಣ ನೋಡಿದ್ರೆ ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ನನಗೆ ಆಸೆ ಇದೆ. ಸುಮಾರು ಹತ್ತು ವರ್ಷ ಸತತ ಹೋರಾಟ ಈ ದಿನದ ಫಲ. ಎಲ್ಲ ಅಧಿಕಾರಿಗಳಿಗೆ ನನ್ನ ತೀಕ್ಷ್ಣ ಮಾತು, ನನ್ನ ಪೆನ್ನಿನ ತೀಕ್ಷ್ಣ ಬರವಣಿಗೆ ನಮ್ಮ revenue department, forest department, police ಡಿಪಾರ್ಟ್ಮೆಂಟ್ಗೆ ಎಚ್ಚೆತ್ಕೊಂತ activate ಆಗೋಯ್ತು ಅಂತ ನನ್ನ ಭಾವನೆ. ಅದು ಆಗದೇ ಇದ್ದರೆ ಈ ಮುನ್ನೂರು ಎಕರೆ ಬಹುಶಃ ಕರ್ನಾಟಕ ಇತಿಹಾಸದಲ್ಲೇ ಈ ತುಮಕೂರು ಜಿಲ್ಲೆ ಮೊದಲಿಗೆ ಒಂದು ಫಾರೆಸ್ಟ್ ಲ್ಯಾಂಡನ್ನು ಎನ್ಕ್ರೋಚರ್ಸಿಂದ ತಗೊಂಡು ನಾವು ಈ ಗಿಡಗಳು ಇವತ್ತು ಏನು ಎಂಬತ್ತು ಸಾವಿರ ಗಿಡ ಹಾಕ್ತಾ ಇದ್ದೀವಿ. ಇದು ಮ ನನ್ನ ನನಗೆ ತಿಳಿದ ಮಟ್ಟಿಗೆ ಕರ್ನಾಟಕ ರಾಜ್ಯದಲ್ಲೇ ಮೊದಲು ಅನಿಸುತ್ತೆ. ಇದು ಮೊದಲು ಮತ್ತೆ ಅಂತ್ಯ ಆಗಬಾರ್ದು. ಇದು ಮೊದಲು ಆಗಿದೆ ಅಂದರೆ ನಾವು ಎಲ್ಲ ನಮ್ಮ ಫಾರೆಸ್ಟ್ ಲ್ಯಾಂಡ್ ಎಲ್ಲೆಲ್ಲಿದೆಯೋ ಅದೆಲ್ಲ ಉಳಿಸ್ಲೇಬೇಕು. ಉಳಿಸದೇ ಇದ್ದರೆ ಮುಂದೊಂದು ದಿವಸ ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲ. ಅಲ್ಲಿ ಹೋದಾಗ, ನಾನು ಇಲ್ಲಿ ಬಂದಾಗ, ಅಲ್ಲಿ ಹೋದಾಗ ಈ ವಾತಾವರಣ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಈ ಸುತ್ತು ಹಳ್ಳಿಗಳಲ್ಲಿ ಇರೋರೆಲ್ಲ ಧನ್ಯರು. ಒಳ್ಳೆ ಗಾಳಿ ಬರುತ್ತೆ ರೀ. ನಾವು ದುಡ್ಡು ಕೊಡ್ಬೇಕು ಬೆಂಗಳೂರಲ್ಲಿ ಇಂಥ ಗಾಳಿ ಸಿಗ್ಬೇಕು ಅಂದ್ರೆ. ಈ ಮಕ್ಕಳು ಈ ಕಡೆ ಬೆಳೀತಾರಲ್ಲ, ಅವರು ಒಳ್ಳೆ ಪೌರರಾಗಿ ಬೆಳೀತಾರೆ, ಒಳ್ಳೆ ವಾತಾವರಣ, ಅವರ ಆರೋಗ್ಯ ಚೆನ್ನಾಗಿರ್ತದೆ. ಎಲ್ಲ ಇವ ಬೆಂಗಳೂರಲ್ಲಿ ನೀವು ದಿನನಿತ್ಯ ಕಾಯಿಲೆಗಳು, ಇಂತಹ ವಾತಾವರಣ ಇದ್ರೆ ನಿಮಗೆ ಕಾಯಿಲೆನೇ ಬರೋದಿಲ್ಲ. ಇದನ್ನ ನಾವು ಉಳಿಸ್ಕೋಬೇಕು ಅಂದ್ರೆ ಸಂಕಲ್ಪ ಮಾಡಬೇಕು. ಸಂಕಲ್ಪದಿಂದ ಮಾತ್ರ ಏನಾದರೂ ಸಾಧನೆ ಅಂತ ಇವತ್ತು ನೀವೆಲ್ಲ ನಮ್ಮ ಅಧಿಕಾರಿಗಳು ತೋರಿಸಿದಿರಿ. ಎಸ್ಪೆಷಲಿ ನಮ್ಮ ಸಪ್ತಶ್ರೀ ಬಂದಾಗ ಕಷ್ಟ ಸರ್ ಅಂದರು, ನನಗೆ ಗೊತ್ತಿಲ್ಲ ಮೇಡಮ್ ಅಂದೆ ನಾನು. You have to do it ಅಂದೆ, ಜೋರು ಮಾಡಿದೆ ನಾನು, ಅವ್ರಿಗೂ ಜೋರು ಮಾಡಿದೆ. ನಮ್ಮ ಫಾರೆಸ್ಟ್ ಮಿನಿಸ್ಟ್ರಿಗೂ ನಾನು ಸ್ವಲ್ಪ ಗರ್ಗತವಾಗಿ ಬರಗಣೆ ಬರದೆ, ಈ ಥರ ಆಗ್ತಾ ಇದ್ರೆ ಫಾರೆಸ್ಟ್ ಮುಂದೆ ಸಹ ಏನು ಸಿಗಲ್ಲ, ಪ್ರಾಣಿಗಳು ಏನು ಸಿಗಲ್ಲ. ಮುಂದೆ ನಾವೆಲ್ಲ ಈ ಕಾಂಕ್ರೀಟ್ ಜಂಗಲ್ ಇಟ್ಕೊಂಡು ಭವಿಷ್ಯ ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲದೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ರಭಸವಾಗಿ ಮಾಡಿದ್ದಕ್ಕೆ ಇವತ್ತೊಂದು ಆಯಿತು. ಅದು ಎಲ್ಲ ಒಂದು ಕಡೆ ಅಲ್ಲಿ ಹೋದಾಗ ಈ ಹಳ್ಳಿ ಜನ ಎಲ್ಲ ಮಾತಾಡಿದಾಗ ನನಗೆ ಸ್ವಲ್ಪ ಸಂತೋಷ ಜೊತೆಗೆ ನೋವು ಇದೆ. ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಅವ್ರಿಗೇನಾದರೂ ನಮ್ಮ ಅಧಿಕಾರಿಗಳು ಜೆನ್ಯೂನ್ ಆಗಿ ಗ್ರಾಂಟ್ ಮಾಡಿದ್ರೆ, ಅದು ಫಾರೆಸ್ಟ್ ಒಳಗಡೆ ಬಂದಿದ್ರೆ ಅದು ಯಾರು ತಪ್ಪು? ನಾನು ಮೇಡಮ್ ಅವ್ರಿಗೆ ಹೇಳಿದ್ದೀನಿ, ಆ ಥರ ಜೆನ್ಯೂನ್ ಕ್ಯಾಂಡಿಡೇಟ್ ನಿಜವಾಗಲೂ ಅನ್ಯಾಯ ಆಗಿದ್ದರೆ, ನಿಜವಾಗಲೂ ಗ್ರಾಂಟ್ ಆಗಿದ್ದರೆ, ಗೊತ್ತಿಲ್ಲದೆ ಫಾರೆಸ್ಟ್ ಲ್ಯಾಂಡ್ ಕೊಟ್ಟಿದ್ರೆ, ಇವಾಗ ನಾವೆಲ್ಲ ಕಿತ್ಕೊಂಡಿದ್ದೀವಿ. ಮೂವತ್ತು ನಲ್ವತ್ತು ವರ್ಷ ತೆಂಗಿನ ಮರ ಇತ್ತು ಅಂತ ಹೇಳಿದ್ರು, ಅವರೆಲ್ಲ ಕಡ್ದಾಕಿದ್ದಾರೆ ಅಂತ.
ಈ ನೋವು ಆಗುತ್ತೆ, ಆದರೆ ಕಾನೂನು ಕಠಿಣ, ಧರ್ಮ ಕಠಿಣ, ನಿಜ ಅನ್ನೋದು ಕಠಿಣ. ಈ ಮೂರು ಕಠಿಣ ಆದಾಗ ನಾವು ನೋವು ಅನುಭವಿಸ್ಬೇಕು. ಜೊತೆಗೆ ಆ ಥರ ಯಾರಾದರೂ ಜೆನ್ಯೂನ್ ಗ್ರಾಂಟ್ಸ್ ಇದ್ದರೆ ಅವ್ರಿಗೆ ಗೊತ್ತಿಲ್ಲದೆ ಸರ್ಕಾರದ ಗ್ರಾಂಟ್ ಮಾಡಿ ಅವ್ರು ಎತ್ತಾಕಿದ್ರೆ ಅದು ತಪ್ಪಾಗುತ್ತೆ. ಅವರಿಗೆ ಆಲ್ಟರ್ನೇಟಿವ್ ಲ್ಯಾಂಡ್ ಕೊಡೋಕ್ಕೆ ನಮ್ಮ ಕನ್ಸರ್ನ್ ತಹಶೀಲ್ದಾರ್ಗಳು, ಎ ಸಿ, ಡಿ ಸಿಗಳು ಮನವೊಲಿಸ್ಬೇಕು, ನೋಡಬೇಕು. ಅವ್ರ ಏನೋ ರೆಪ್ರೆಸೆಂಟ್ ಕೊಂಡು ಕಾನೂನುಬದ್ಧವಾಗಿ ಅವ್ರಿಗೆ ಏನು ಕೊಡಬೇಕಾದ್ ಕೊಡಬೇಕಾಗುತ್ತೆ ಆಲ್ಟರ್ನೇಟಿವ್ ಲ್ಯಾಂಡು ಫಾರೆಸ್ಟ್ ಅಲ್ಲದೆ. ಈ ಒಂದು ವಾತಾವರಣ ನೋಡ್ತಾ ಇದ್ರೆ ನನಗೆ ರಾಜ್ಕುಮಾರ್ ಫಿಲಿಮು ಗಂಧದ ಗುಡಿ ಜ್ಞಾಪಕ ಬಂದ್ಬಿಡುತ್ತೆ. ಅಷ್ಟು ಭವ್ಯವಾಗಿ ಕಾಣುತ್ತೆ. ಎಲ್ಲ ಒಂದ್ ಕಡೆ ನಮ್ಮ ಅಸಹಾಯಕತೆಯಿಂದನೋ ಇಲ್ಲ ನಮ್ಮ ನೆಗ್ಲಿಜೆನ್ಸಿಂದನೋ ನಾವು ಫಾರೆಸ್ಟ್ ಬಿಟ್ಬಿಟ್ಟಿದ್ದೀವಿ. ಎಲ್ಲ ಒಂದು ಕಡೆ ನಮ್ಮ ಅಧಿಕಾರಿಗಳ ಸ್ಥೈರ್ಯ ಇಲ್ಲದೇನೋ, ಧೈರ್ಯ ಇಲ್ಲದೇನೋ, ಇಲ್ಲ ಬೇರೆ ಏನೋ ದಾಕ್ಷಿಣ್ಯಕ್ಕೊಳಗಾಗಿ ಇನ್ಯಾವುದಕ್ಕೋ ಮೋಹಕ್ಕೊಳಗಾಗಿ ನಾವು ಬಿಟ್ಟಿದ್ರೆ ಅದು ಅಕ್ಷಮ್ಯ ಅಪರಾಧ. ನಾವು ಕಾನೂನಿನಲ್ಲಿ ಎಲ್ಲರೂ ಒಂದೇ. ಕಾನೂನು ಬಂದಾಗ, ಧರ್ಮ ಬಂದಾಗ ಅವೆರಡೂ ಕಠಿಣ. ಅದಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಕಾನೂನುಬದ್ಧವಾಗಿ ನಾವು ಎಲ್ಲ ಫಾರೆಸ್ಟು ನೇಚರ್ ಉಳಿಸಬೇಕು. ಸುಪ್ರೀಂ ಕೋರ್ಟ್ ಗೋದಾವರಕ್ಕೆ ಜಡ್ಜ್ಮೆಂಟ್ ಇದೆ. ಯಾವುದೇ ಕಾರಣಕ್ಕೆ ಫಾರೆಸ್ಟ್ ಲ್ಯಾಂಡ್ಗಳನ್ನ ನೀವು ಎನ್ಕ್ರೋಚ್ ಮಾಡಿ ದೊಡ್ಡ ದೊಡ್ಡ ಎಸ್ಟೇಟ್ಗಳು ಮಾಡಿ ಇದು ಮಾಡೋಕ್ಕೆ ಅವಕಾಶ ಕೊಡಬಾರ್ದು. ಆ ಒಂದು ಅವಕಾಶ ನಮ್ಮ ಇಲ್ಲಿನ ಸಿ ಸಿ ಎಫ್ ಇರಲಿ, ಡಿ ಸಿ ಎಫ್ ಇರಲಿ, ಎ ಸಿ ಎಫ್ ಇರಲಿ, ನಮ್ಮ ಆರ್ ಎಫ್ ಒ ಇರಲಿ, ನೀವು ಶಿಸ್ತಿನ ಸಿಪಾಯಿಗಳಂಗಿದ್ರೆ ಮಾತ್ರ ನಾವು ಫಾರೆಸ್ಟ್ ಉಳಿಸ್ಬೋದು. ದೇಶ ಕಾಪಾಡಕ್ಕೆ ನಮ್ಮ ಸೈನಿಕರು ಸದಾ ಒಂದೊಂದು ಸೆಕೆಂಡ್ಗೊಬ್ಬ ಸೈನಿಕ ಸಾಯ್ತಾನೆ. ಸತ್ರು ಸಹ ಅವರ ಹೆಂಡತಿ ಮಕ್ಕಳಿಗೆ, ಮಕ್ಕಳು ಅನಾಥ ಆದ್ರು, ಹೆಂಡತಿ ವಿಧವೆ ಆದ್ರು, ಅಪ್ಪ ಅಮ್ಮ ಮಗನ್ ಕಳ್ಕೊಂಡ್ರು, ಮಗಳು ಕಳ್ಕೊಂಡ್ರು. ಯುದ್ಧದಲ್ಲಿ ನಮ್ಮ ಸೈನಿಕರಲ್ಲಿ ಹೆಣ್ಮಕ್ಳು ಇದ್ದಾರೆ, ಗಂಡು ಮಕ್ಳಿದ್ದಾರೆ. ಅವರೆಲ್ಲ ವಿಧವೆಯರಾಗಿ ಅಪ್ಪ ಅಮ್ಮನ ಕಳ್ಕೊಂಡು ಮಕ್ಕಳಾಗಿ ತಂದೆ ತಾಯಿ ಮಕ್ಕಳ ಕಳ್ ತಂದೆ ತಾಯಿ ಇದು ಆಗಂತಹ ಅವರು ಹಾಗೂ ನಮ್ಮ ತಂದೆ ತಾಯಿ ನಮ್ಮ ಮಕ್ಕಳನ್ನ ಉಳಿಸ್ತಾ ಇದ್ದಾರೆ. ದೇಶ ಕಾಪಾಡಕ್ಕೆ ನಮ್ಮ ಸೈನಿಕರು ಬಾರ್ಡರಲ್ಲಿದ್ದಾರೆ. ಒಂದು ಸೆಕೆಂಡ್ ಊಟ ತಿಂಡಿ ಎಲ್ಲ ಬಿಟ್ಟು ತ್ಯಾಗ ಮಾಡಿ ಅಲ್ಲಿ ನಿಂತ್ಕೊಂತಾರೆ, ಸದಾ ಗನ್ನ ಹಿಡ್ಕೊಂಡು. ಈ ಒಳಗಡೆ ನಮ್ಮ ಹಕ್ಕುಗಳನ್ನು ಕಾಪಾಡಕ್ಕೆ, ನಮ್ಮ ನೇಚರ್ ಉಳಿಸಕ್ಕೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ನೀವು ಸದಾ soldiers, internal soldiers to eliminate internal enemies. ಆ ಥರ ಪೊಲೀಸ್ ಡಿಪಾರ್ಟ್ಮೆಂಟು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಸ್ಟ್ರಾಂಗ್ ಆದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರುತ್ತೆ. ನಾವು ಈ ನೇಚರ್ ಉಳಿಸ್ಬೋದು, ನಮ್ಮ ಹಕ್ಕುಗಳನ್ನು ಉಳಿಸ್ಬೋದು. ಇಲ್ಲದೇ ಇದ್ರೆ ಅವರು ನಮ್ಮನ್ನು ಕಾಯ್ತಾರೆ. ಆದ್ರೆ ಇಲ್ಲಿ ಎಷ್ಟೋ ಜನಕ್ಕೆ ನ್ಯಾಯ ಎಚ್ಚೆತ್ಕೋಬೇಕು. ಫಾರೆಸ್ಟ್ ಅಲ್ಲಿ ಕೊಡಕ್ ಸಾಧ್ಯ ಇಲ್ಲ. ನೀವು ಮೂವತ್ತು ನಲವತ್ತು ವರ್ಷ ನಿದ್ದೆ ಮಾಡ್ಕೊಂಡಿದ್ದು ಯಾರೋ ನಮ್ಮ ಹೇಳ್ಕೊಂಡು ಅಂತವ್ರು ಬಂದಾಗ ಮಾತ್ರ ಎಚ್ಚೆತ್ಕೊಂಡ್ರೆ ಭಾರಿ ಕಷ್ಟ. ಪ್ರತಿನಿತ್ಯ ನಾವು ಸೈನಿಕರು ಯಾವ ತರ ನಮ್ಮ ಬಾರಲ್ಲಿ ನಮ್ಮನ್ನು ಕಾಯ್ತಾರೋ ಆ ತರ ನೀವು ಈ ಗಿಡಗಳು ಅಂದ್ರೆ ನಮ್ಮ ಮಕ್ಕಳು, ನಮ್ಮ ಪೊಲೀಸ್ ಅವರು, ನಮ್ಮ ಫಾರೆಸ್ಟ್ ಅವರು ಆ ಗಿಡಗಳನ್ನ ನಾವು ಮಕ್ಕಳ ತರ ನೋಡ್ಕೋಬೇಕು. ಅವ್ರ ಮಕ್ಕಳ ತರ ನೋಡ್ಕೊಂಡ್ರೆ ಮುಂದೊಂದ್ ದಿವಸ ಅವು ನಮ್ಮ ತಂದೆ ತಾಯಿ ಆಗ್ತವೆ. ಈ ಗಿಡಗಳು ಮುಂದೊಂದ್ ದಿವಸ ನಮ್ಮ ತಂದೆ ತಾಯಿ ಆಗುತ್ತೆ. ಒಳ್ಳೆ ಆಮ್ಲಜನಕ ಕೊಡುತ್ತೆ, ಒಳ್ಳೆ ನೆರಳು ಕೊಡುತ್ತೆ, ಒಳ್ಳೆ ಗೊಬ್ಬರ ಕೊಡುತ್ತೆ, ಒಳ್ಳೆ ನಾಳೆ ಅದು ಸತ್ರು ಅದಕ್ಕೆ ಸಾವಿಲ್ಲ, ಪೀಠೋಪಕರಣ ಕೊಡುತ್ತೆ. ಆದ್ರೆ ನಾವು ಏನು ಈ ನಿರ್ಜೀವ ಮನುಷ್ಯ ಏನ್ ಕೊಡ್ತಾನೆ ಅಂದ್ರೆ ಬರೀ ಸ್ವಾರ್ಥ. ಸ್ವಾರ್ಥದಿಂದ ನಮ್ಮ ಎಲ್ಲ ಪ್ರಾಣಿ ಫಲಿಗಳು, ಪಕ್ಷಿಗಳು, ಪ್ರಕೃತಿ ನಾಶ ಆಗೋಗ್ಬಿಟ್ಟಿದೆ. ಇದು ನಮಗೆ ಎಚ್ಚರಿಕೆ ಗಂಟೆ. ನಾವು ಇನ್ನೂ ಎಚ್ಚೆತ್ಕೊಳ್ಳದೆ ಇದ್ದರೆ ನಮ್ಮ ಮುಂದಿನ ಮಕ್ಕಳಿಗೆ ಭವಿಷ್ಯ ಬಿಗ್ ಜೀರೋ. ಅದು ಆಗಬಾರ್ದು ಅಂದ್ರೆ ಮಕ್ಕಳೇ ನೀವು ರೆಡಿ ಆಗ್ಬೇಕು. ದೇಶ ಉಳಿಸ್ಕೋಬೇಕು ಅಂದ್ರೆ ನೀವು ನ್ಯಾಯವಾಗಿ ಬದುಕಬೇಕು, ಆನೆಸ್ಟಾಗಿ ಓದ್ಬೇಕು, ಆನೆಸ್ಟಾಗಿ ತಂದೆ ತಾಯಿನ ಕಾಪಾಡ್ಬೇಕು, ತಂದೆ ದೇಶನ ಕಾಪಾಡ್ಬೇಕು, ನಿಮ್ಮ ಗುರುಗಳು ಹೆಸರು ತರಬೇಕು. ನೀವು ಹಂಡ್ರೆಡ್ ಪರ್ಸೆಂಟ್ ಏನ್ ಬರ್ಬೇಕಾಗಿಲ್ಲ ನಮ್ಗೆ, ನೀವು ಜಸ್ಟ್ ಪಾಸ್ ಸಾಕು, ಫಿಫ್ಟಿ ಪರ್ಸೆಂಟ್ ಬಂದ್ರು ಸಾಕು. ಗುರುಗಳೇ ನಿಮಗೂ ಹೇಳ್ತಾ ಇದ್ದೀನಿ, ಅವ್ರಿಗೆ ಒಳ್ಳೆ ಕಲ್ಚರ್ ಕಲಿಸಿ, ಸಂಸ್ಕಾರ ಕಲಿಸಿ. ನಾಳೆ ಬೆಳಗ್ಗೆ ಇಲ್ಲಿ ಮೇಲ್ಕೂತಂತೆ ಅಧಿಕಾರಿಗಳು, ಇನ್ಕ್ಲೂಡಿಂಗ್ ಮೀ, ಅಧಿಕಾರಿಗಳಾದಾಗ ಈ ದೇಶದ ಸತ್ಪ್ರಜೆಯಾಗಿ ನೂರಕ್ಕೆ ನೂರು ಪರ್ಸೆಂಟ್ ಅವನ ಆನೆಸ್ಟಿಗೆಯಿಂದ ಸಾಕು. ನೀವು ನೈಂಟಿ ಏಟ್ ಪರ್ಸೆಂಟ್ ತಗೊಂಡು ಡಿಸಾನೆಸ್ಟ್ ಆದ್ರೆ ದೇಶ ದ್ರೋಹ ಅಲ್ವಾ? ಅದು ಆಗಬೇಡಿ ಮಕ್ಕಳೇ. ನಮ್ಮ ಕುವೆಂಪು ಅವ್ರು ಹೇಳ್ತಾರೆ, ಎಂದಾದರೂ ಇರು, ಎಂದಾದರೂ ಎಂದೆಂದಿಗೂ ನೀನು ಕನ್ನಡವಾಗಿರು ಅಂತ. ನಾನ್ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ ಮಕ್ಕಳಲ್ಲೇ, ಕೈ ಜೋಡಿಸಿ ಕೇಳ್ತೀನಿ, ಮುಂದೆ ನೀವು ದೇಶದ ಪ್ರಜೆಗಳು, ನೀವು ಎಂತ ಅಧಿಕಾರಿಗಳಾಗಿ ಹೆಂಗಾದ್ರೂ ಹೇಗಾದ್ರೂ ಇರಿ, ಎಂದೆಂದಿಗೂ ನೀನು ಭ್ರಷ್ಟಾಚಾರ ಆಗದಿರಿ ದೇಶಕ್ಕೆ ಅಂತ ಅದೇ ಒಂದೇ ನಾನು ಕೇಳ್ತೀನಿ. ಯಾವುದೇ ಕಾರಣಕ್ಕೆ ಭ್ರಷ್ಟಾಚಾರ ಅಂದ್ರೆ ಒಂದು ಪಿಡುಗದು. ಈ corruption is more dangerous than cancer. Cancer cure ಮಾಡ್ಬೋದು, ಆದ್ರೆ ಕರಪ್ಷನ್ ಇದೆಯಲ್ಲ, ಈ ಮಣ್ಣಲ್ಲಿ ಮಣ್ಣು ಹಾಕ್ಬಿಡ್ತೀವಿ ನಾವು ಕರಪ್ಷನ್ ಇದ್ರೆ. ಆದ್ರೆ ಎಲ್ಲ ಒಂದು ಈ ಭೂಮಿ ನೋಡಿದಾಗ ನನಗೆ ಖುಷಿ ಆಗುತ್ತೆ, ಒಂದು ಸಾರ್ಥಕತೆ ಕಾಣುತ್ತೆ ಈ ನಮ್ಮ ಅಧಿಕಾರಿಗಳೆಲ್ಲ ಕೋಆಪರೇಷನ್ ಇಂದ. ಅವ್ರು ಸ್ವಲ್ಪ ನಾನು ಬೈದು ಬೈದಿದ್ದೀನಿ, ಜೋರು ಮಾಡಿದ್ದೀನಿ, ಎಲ್ಲ ಮಾಡಿದ್ರು. ಅವರೆಲ್ಲ ಮರೆತು ಅವರ ಕರ್ತವ್ಯವನ್ನ ಪ್ರಜ್ಞೆಯನ್ನ ಮೆರೆದು ಈ ಒಂದು ಮುನ್ನೂರು ಎಕರೆಯನ್ನ ಉಳಿಸಿದ್ದಾರೆ. ನನ್ನ ಎಲ್ಲ ಅಧಿಕಾರಿಗಳಿಗೆ, ಇಲ್ಲಿ ಇದ್ದಂತಹ ಮೇಡಮ್ ಡಿ ಸಿ ಶುಭ ಕಲ್ಯಾಣ್, ಸಪ್ತಶ್ರೀ ತಹಶೀಲ್ದಾರು, ಎಲ್ಲ ಅಧಿಕಾರಿಗಳಿಗೆ ನಾನು ಧನ್ಯತೆಯನ್ನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟೆಲ್ಲ ನೀವು ಮುನ್ನೂರು ಎಕರೆ ಉಳಿಸಕ್ಕೆ ಪ್ರಯತ್ನ ಮಾಡ್ತೀರಿ. ಜೊತೆಗೆ ಇಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು, ಎಲ್ಲ ನಮ್ಮ ಅರಣ್ಯ ಅಧಿಕಾರಿಗಳು, ಜೊತೆಗೆ ಆ ಜನ ಯಾರು ಇಲ್ಲಿ ಬಿಟ್ಟಾಗಿದಾರಲ್ಲ ಅವ್ರಿಗೂ ನಾವು ಕೃತಜ್ಞತೆ ಹೇಳ್ಬೇಕು. ಅವ್ರಿಗೆ ಫಾರೆಸ್ಟ್ ಅಂತ ಹೇಳಿದ್ರೆ ನೋವಿದೆ ಪಾಪ, ಅಲ್ಲಿ ಬಂದಾಗ ನೋವಿಂದ ಮಾತಾಡಿದ್ರು ಅವ್ರು, ನೋವಿದೆ ಅವ್ರಿಗೆ. ಆ ನೋವಿನ ಜೊತೆಗೆ ಅವರನ್ನ ತ್ಯಾಗ ಮಾಡಿದಾರಲ್ಲ ಅಂತ ಅವ್ರಿಗೆ ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ಮೇಡಮ್ ಸಪ್ತಶ್ರೀ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಆಲ್ಟರ್ನೇಟಿವ್ ಲ್ಯಾಂಡ್ ಕೊಡಕ್ಕೆ ಅವಕಾಶ ಮಾಡಿಕೊಡಿ, ಅನ್ಯಾಯ ಮಾಡಬೇಡಿ ಅವ್ರಿಗೆ. ನಿಜವಾಗ್ಲೂ ಕೆಲವು ಸುಮ್ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಯಾರೋ ಮಾಡ್ತಾರೆ, ಅದೆಲ್ಲ ಬೇಡ. ನಿಜವಾಗ್ಲೂ ಜೆನ್ಯೂನ್ ಗ್ರಾಂಟ್ಸ್ ಇದ್ರೆ, ಫಾರೆಸ್ಟ್ ಒಳಗಡೆ ಇದ್ರೆ ಅವ್ರಿಗೆ ನ್ಯಾಯ ನೀವು ಒದಗಿಸಬೇಕು. ನಮ್ಮ ಎಲ್ಲಕ್ಕೆ ಎಲ್ಲ ಅಧಿಕಾರಿ ಥ್ರೂ ಸಪ್ತಶ್ರೀ ಮುಖಾಂತರ ನಾನು ಡಿ ಸಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ರೆವೆನ್ಯೂ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅಂತ ಯಾವಾಗ ಅನ್ಯಾಯಕ್ಕೊಳಗಾದ ಅವ್ರಿಗೆ ಆಲ್ಟರ್ನೇಟಿವ್ ಲ್ಯಾಂಡ್ ನೀವು ಕೊಡಬೇಕು, ಅದು ನಿಮ್ಮ ಧರ್ಮ ಅಂತ ಹೇಳ್ತಾ, ಪ್ರಪಂಚದಲ್ಲಿ ಮೂರು ಜೀವರಾಶಿಗಳಿದೆ ಎಂಟೈರ್ ವರ್ಲ್ಡ್. ಒಂದು ನಿಸ್ವಾರ್ಥವಾದ ಜೀವರಾಶಿ ಈ ಪ್ರಕೃತಿ, ನೇಚರ್, ಮರ, ಅದು ಏನನ್ನೂ ಕೇಳೋದಿಲ್ಲ. ಇವಾಗ ಬದುಕಬೇಕಾ ಸ್ವಲ್ಪ ನೀರು ಕೊಡು ಅಂತ ಕೇಳುತ್ತೆ. ಒಂದ್ಸಲ ಬದುಕ ಮೇಲೆ ಜೀವನದಲ್ಲಿ ನಮ್ಮನ್ನ ಏನೂ ಕೇಳಲ್ಲ ಅದು. ನಮ್ಮ ಮಕ್ಕಳು ನಾವು ಹುಟ್ಟಿಸಿದ ತಪ್ಪಿಗೆ ಆಸ್ತಿ ಮಾಡಿ ಅಂತ ಗಲಾಟೆ ಮಾಡ್ತವೆ, ಆಸ್ತಿ ಕೊಡು ಅಂತ ಗಲಾಟೆ ಮಾಡ್ತೇವೆ. ಪಾಪ ಅದು ಈ ಮರ ಗಿಡ ಏನೂ ಕೇಳೋದಿಲ್ಲ. ಅದು ನಿಸ್ವಾರ್ಥವಾದ ಜೀವಿ ಇಡೀ ವರ್ಲ್ಡ್ನಲ್ಲಿ, ಪ್ರಪಂಚದಲ್ಲೇ. ಎರಡನೇದು ಸ್ವಲ್ಪ ಸ್ವಾರ್ಥ ನಿಸ್ವಾರ್ಥ ಪ್ರಾಣಿ ಅಂದ್ರೆ ಮಾಂಸಾಹಾರಿ ಪ್ರಾಣಿಗಳು, ಹುಲಿ, ಸಿಂಹ ಅಂತವು ಹಸಿವಾದಾಗ ಮಾತ್ರ ಬೇಟಾಡುತ್ತೆ, ಮಿಕ್ಕಿದ ಟೈಮ್ ಬೇಟಾಡಲ್ಲ. ಕೆಲವೊಂದು ಆ ಜಿಂಕೆ, ಅವ್ರು ಜಿಂಕಾರ ಅಂತ ಹೇಳ್ತಾ ಇದ್ರು, ಜಿಂಕೆ, ಮೊಲ, ಆಮೇಲೆ ಆನೆ, ಸಸ್ಯಾಹಾರಿ ಪ್ರಾಣಿಗಳು, ಅವು ನಿಸ್ವಾರ್ಥ ಪ್ರಾಣಿಗಳು, ಅವ್ರು ಏನು ಮಾಡೋದಿಲ್ಲ. ಮೂರನೇ ಜೀವರಾಶಿ ಪ್ರಪಂಚದಲ್ಲೇ ಅಂದ್ರೆ ಈ ಮನುಷ್ಯ. ನಾವು ಎಷ್ಟು ಸ್ವಾರ್ಥಗಳಿಂದ, ಸ್ವಾರ್ಥವಾದ ಪ್ರಾಣಿ ಅಂದ್ರೆ ಮನುಷ್ಯ. ಪ್ರಾಣಿನೂ ಬಿಡಲ್ಲ, ಪಕ್ಷಿ ಬಿಡಲ್ಲ, ಮರ ಬಿಡಲ್ಲ, ಯಾವುದೇ ನೇಚರ್ ನಾವು ಬಿಡೋದಿಲ್ಲ. ಎಲ್ಲ ನನಗೆ ದಾಹ ದಾಹ ದಾಹ. ಈ ಮನುಷ್ಯ ಎರಡಕ್ಕೆ ಹೋರಾಡ್ತಾನೆ ಜೀವನದಲ್ಲಿ. ಒಂದು ಆಸ್ತಿ ಸಂಪಾದನೆ ಮಾಡೋಕ್ಕೋಸ್ಕರ, ಇನ್ನೊಂದು ಪವರ್ ಸೀಟ್ಗೋಸ್ಕರ. ಆ ಎರಡು ಲೈಫ್ಲೆಸ್. ಮಕ್ಕಳೇ, please remember, both position and possession. ನಿಮ್ಗೆ ಇಂಗ್ಲಿಷ್ ಅರ್ಥ ಆಗುತ್ತಾ?
ಬೋತ್ ಪೊಸಿಷನ್ ಅಂದ್ರೆ ಅಧಿಕಾರ, ಪೊಸಿಷನ್ ಅಂದ್ರೆ ಆಸ್ತಿ, ಅವೆರಡಕ್ಕೂ ಜೀವ ಇಲ್ಲ. ನೀವು ನೆಟ್ಟಿಗೆ ಬದುಕಿದ್ರೆ, ಆನೆಸ್ಟ್ ಆಗಿ ಜೀವನ ಮಾಡಿದ್ರೆ ಅದಕ್ಕೆ ಜೀವ ಇದೆ. ನಮ್ಮನ್ನು ಕಳೆದುಕೊಂಡಂತಹ ಸ್ವಾಮಿ ವಿವೇಕಾನಂದ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧಿ, ಬಾಬಾ ಅಂಬೇಡ್ಕರ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸಾವೇ ಇಲ್ಲ. ಅವ್ರು ಇವತ್ತು ಇವತ್ತು ನಮ್ಮ ಜೊತೆ ಜೀವಂತವಾಗಿದ್ದಾರೆ. ಯಾಕೆಂದ್ರೆ ಅವರು ಪೊಸೆಷನ್ ಪೊಸೆಷನ್ ಅವ್ರು ಯಾವತ್ತೂ ಬೆಲೆ ಕೊಳ್ಳ ಇಲ್ಲ. ಅವ್ರ ಧರ್ಮಕ್ಕೆ, ನ್ಯಾಯಕ್ಕೆ, ಆ ಆನೆಸ್ಟಿಗೆ ಬೆಲೆ ಕೊಟ್ಟರು. ಅದಕ್ಕೆ ಅವ್ರನ್ನೆಲ್ಲ ನಾವು ಇನ್ನೂ ನೆನ್ಸ್ಕೊಂತಾ ಇದೀವಿ. ಸ್ವಾಮಿ ವಿವೇಕಾನಂದ ಸತ್ತು ಸುಮಾರು ಇನ್ನೂರು ವರ್ಷಗಳಾಗೋಯ್ತು, ಅದು ನಾವು ನೆನ್ಸ್ಕೊಂತಾ ಇದೀವಿ. ಆ ತರ ನಿಮ್ಮನ್ನು ನಾಳೆ ನಮ್ಮ ಜನ ನೆನ್ಸ್ಕೋಬೇಕು ಅಂದ್ರೆ ನೀವು ಚೆನ್ನಾಗಿ ಓದ್ಬೇಕು, ನಿಷ್ಠೆಯಿಂದ ಬದುಕಬೇಕು. ನಾಳೆ ಅಧಿಕಾರಿಗಳಾದ್ಮೇಲೆ ನಿಷ್ಠೆಯಿಂದ ಜೀವನ ಮಾಡ್ಬೇಕು. ನಿಮ್ಮ ತಂದೆ ತಾಯಿ ಯಾರಾದ್ರೂ ಅಧಿಕಾರಿಗಳಿದ್ರೆ ಲಂಚ ಏನೋ ತಗೊಂಬಂದ್ರೆ ನೀವು ರಿವೋಲ್ಟ್ ಆಗ್ಬೇಕು ಅಂತ. ಓದಲ್ಲ ಓದಲ್ಲ, ಲಂಚ ಬಿದ್ದಲ್ಲ ಓದಲ್ಲ ಅಂತ ಹೇಳ್ಬೇಕು. ಲಂಚದ ಮನೆಯಲ್ಲಿ ನಾವು ಓದಲ್ಲ, ಊಟ ಮಾಡಲ್ಲ ಅಂತ ಹೇಳ್ಬೇಕು. ತಾಯಿ ಮೋಸ ಮಾಡಿದ್ರು ನೋ ಅನ್ಬೇಕು. ನೀವು ರಿವೋಲ್ಟ್ ಆಗ್ಬೇಕು ಇಂಜಸ್ಟಿಸ್ ಮೇಲೆ, ಕರಪ್ಷನ್ ಮೇಲೆ, ಭ್ರಷ್ಟಾಚಾರದ ಮಕ್ಕಳು ನೀವು ರಿವೋಲ್ಟ್ ಆಗ್ಬೇಕು. ಆಗ್ತೀರಾ? ವಾಯ್ಸ ಬಂದಿಲ್ಲ. ಆಗ್ಬೇಕು. ಚೆನ್ನಾಗಿ ಓದ್ಬೇಕು, ಒಳ್ಳೆ ತಗೋಬೇಕು. ಇನ್ನ ನಾನು ಬೇಕಾದಷ್ಟು ಮಾತಾಡ್ಬೇಕು ಅಂತ ಆಸೆ ಇದೆ. ಮಕ್ಕಳಿಗೆ ಸ್ಕೂಲ್ ಟೈಮ್ ಆಗುತ್ತೆ ಅಂತೇಳಿ ನಮ್ಮ ಟೀಚರ್ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಇಷ್ಟು ಪ್ರಕೃತಿಯನ್ನ ಬೆಳೆಸಕ್ಕೆ ನೀವು ಒಂದು ಮಕ್ಕಳ ಪ್ರೇರಣೆ ಆಗಿದ್ದೀರಿ. ಇವತ್ತು ನಮ್ಮ ಎಲ್ಲ ಅಧಿಕಾರಿಗಳ ಪ್ರೇರಣೆ ಆಗಿದ್ದೀರಿ. ಇಲ್ಲಿ ಮುನ್ನೂರು ಎಕರೆ ಇವತ್ತೇನು ಗಿಡ ಹಾಕಿ ಮಾಡ್ತಾ ಇದೀವೋ, ನಮ್ಮ ಡಿ ಸಿ ಎಫ್ ಜವಾಬ್ದಾರಿ, ಇಲ್ಲಿ ಎ ಸಿ ಎಫ್ ಜವಾಬ್ದಾರಿ, ಚಂದನ್ ಜವಾಬ್ದಾರಿ. ಒಂದು ಗಿಡ ಸಾಯಂಗಿಲ್ಲ ಸರ್. ಒಂದು ಗಿಡ ಸತ್ರ ನಿಮ್ಮ ಮೇಲೆ ತಿನ್ನ ಅಟ್ಟು ಬುಕ್ ಮಾಡ್ಬಿಡ್ತೀನಿ ನಾನು, ಕ್ರಿಮಿನಲ್ ಕೇಸ್ ಬುಕ್ ಮಾಡಿಸ್ಬಿಡ್ತೀನಿ. ಯಾವುದೂ ಸಾಯಂಗಿಲ್ಲ. ನೀವು ಒಂದು ಎರಡು ವರ್ಷ ಕಷ್ಟಪಟ್ಟು ಅದನ್ನು ಉಳಿಸಿ ಸರ್. ಅವು ನೀವು ಈ ಕಡೆ ಬಂದ್ರೆ ಚಂದನ್ ಅಂತ ಕರಿತಾವ ಅವು. ನಿಮ್ಗೆ ಗೊತ್ತಿಲ್ಲ, ಗಿಡ ಮರಗಳು ನಮ್ಮನ್ನು ಮಾತಾಡುತ್ತೆ. ನಾವು ಆ ಭಾವನೆ ಇದ್ರೆ ಗಿಡ ಮರಗಳು ಮಾತಾಡುತ್ತೆ. ನಾವಿಲ್ಲಿ ನೋಡಿದಾಗ ನಮ್ಗೆ ಅವೇನೋ ಒಂಥರ ಈ ಮಕ್ಕಳು ಟಾಟಾ ಮಾಡ್ದಂಗಿತ್ತು. ನಾನು ಕಾರಲ್ಲಿ ಬರ್ಬೇಕಾದಾಗ ಆ ಪ- ಮರಗಳು ನೋಡ್ತಾ ಇದ್ರೆ ಆ ಜೊತೆಗೆ ಸ್ವಲ್ಪ ಪಕ್ಷಿಗಳಿಂದ ಎಷ್ಟೋ ಖುಷಿ ಪಡ್ತಾ ಇದ್ವಿ. ಎಲ್ಲೋ ನಮ್ಮ ಮಾನವನ ದಾಹಕ್ಕೆ ಪಕ್ಷಿಗಳೆಲ್ಲ ಎದುರ್ಕೊಂಡು ಓಡಾಡ್ಬಿಟ್ಟವೆ. ಆಮೇಲೆ ಇವಾಗ ಕಾನ್ಫ್ಲಿಕ್ಟ್ ಆಗಿದೆ between men and animals and the forest and the nature. ಈ ನೇಚರ್ ಅನ್ನೋದು ಆ ತಾಯಿ ಮಡ್ಲಲ್ಲಿ, ನಾವು ತಾಯಿ ಮಡ್ಲಲ್ಲಿ ಮಲಗಿದ್ದೀರಾ ಮಕ್ಕಳು ಯಾವತ್ತಾದ್ರು? ಯಾವತ್ತ ತಾಯಿ ಮಡ್ಲಲ್ಲಿ ಮಲಗಿದ್ದೀರಾ? ಆ ತಾಯಿ ಮಡ್ಲಲ್ಲಿ ಮಲಗೋದಾಗ ಅದು ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ ಆಗುತ್ತೆ ಆ ಮರದ ಕೆಳಗಡೆ ಹೋಗಿ ನಿಂತ್ಕೊಂಡಾಗ ನಮಗೆ. ಅದು ತಾಯಿಗಿಂತ ಬಲಿಷ್ಠವಾದ ಒಂದು ಶಕ್ತಿ ಅಂದ್ರೆ ಮರ.
ನಮ್ಮ ತಾಯಿ ಬರೀ ನೂರು ವರ್ಷ ಬದುಕಬಹುದು, ಇದು ಸಾವಿರಾರು ವರ್ಷ ಬದುಕುತ್ತೆ. ಆ ತಾಯಿ ನೆರಳಿಗಿಂತ ತಂಪಾಗಿ ನಮ್ಮನ್ನು ಮುದ್ದಾಡುತ್ತೆ. ನೀವು ಯಾವತ್ತಾದ್ರೂ ಈ ಮರಗಳ ಮೇಲೆ ಆಟ ಆಡಿದಿರಾ? ಕೋತಿ ಆಟ ಆಡಿದಿರಾ? ಎಷ್ಟು ಖುಷಿ ಆಗುತ್ತೋ ಗೊತ್ತಾ? ಆ ಆ ಮರದಲ್ಲಿ ಮೇಲೆ ಜಂಪ್ ಮಾಡಿ ನೀರಲ್ಲಿ ಬಿದ್ದರೆ ಇನ್ನೂ ಖುಷಿ ಆಗುತ್ತಲ್ಲ. ನಿಮ್ಗೆ ನೀರು ಸಿಗುತ್ತೋ ಇಲ್ಲ ಗೊತ್ತಿಲ್ಲ ನಮ್ಗೆ ಇಲ್ಲೆಲ್ಲ. ನಾವೆಲ್ಲ ಎಂಜಾಯ್ ಮಾಡಿದ್ವಿ ಚಿಕ್ಕ ವಯಸ್ಸಲ್ಲಿ. ನಿಮ್ಮ ವಯಸ್ಸಲ್ಲಿ ಇದ್ದಾಗ ಮರ ಜಂಪ್ ಮಾಡಿ ಆ ಕೊಂಬೆ ಮೇಲೆ ತೂಗಿ ಆ ಕ್ಯಾನಲ್ಲಿ ನೀರಿಗೆ ಬೀಳ್ತಾ ಇದ್ವಿ. ನಿಮ್ಗೆ ಆ ಥರ ಅವಕಾಶ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅದೆಲ್ಲ ಮತ್ತೆ ಬರಬೇಕು ಅಂದ್ರೆ ನಾವೆಲ್ಲರೂ ಇಲ್ಲಿರೋ ಎಲ್ಲ ಮಹನೀಯರು ಮನಸ್ಸು ಮಾಡಬೇಕು. ಯಾವುದೇ ಕಾರಣಕ್ಕೆ ನಾವು ಈ ನೇಚರ್ನ ಅನ್ಯಾಯ ಮಾಡಕ್ ಬಿಡೋದಿಲ್ಲ. ನೇಚರ್ ಉಳಿಸ್ತೀವಿ. ಪ್ರಕೃತಿ ತಾಯಿಗಿಂತ ಬಲವಾದ ವಸ್ತು ಪ್ರಕೃತಿ, ಅದನ್ನು ಉಳಿಸ್ತೀವಿ. ಪ್ರಾಣಿ ಪಕ್ಷಿಗಳ ಜೊತೆಲ್ಲ ಕರ್ಕೊಂಡು ಹೋಗ್ತೀವಿ ಅನ್ನೋ ಭಾವನೆ ಇದ್ರೆ ನಾವು ಮುಂದೊಂದು ದಿವಸ ನಮಗೆ ಒಳ್ಳೆ ಕಾಲ ಬರುತ್ತೆ ಅಂತ ನನಗೆ ಆಸೆ. ಎಲ್ಲ ಒಂದ್ ಕಡೆ ಈ ಮರಳಲ್ಲಿ ಒಂದು ಬೀಜ ಬಿಸಾಕಿದ್ರೆ ಅದು ಮಳೆ ಬಿದ್ದು ಗಾಳಿ ಬಿದ್ದು ಎಲ್ಲ ಆಗಿ ಒಂದ್ ದಿವಸ ಮೊಳಕೆ ಉಳುತ್ತೆ ಅಂತ ಆಸೆ ನನಗೆ. ಹಂಗೆ ಈ ಕರಪ್ಷನ್ ಅನ್ನ ತೆಗಿಬೇಕು. ನಾವೆಲ್ಲರೂ ಒಂದೊಂದು ಕಲ್ಲು ಹೊಡಿಬೇಕು. ನಾವೆಲ್ಲರೂ ಒಂದೊಂದು ಕಲ್ಲು ಹೊಡೆದ್ರೆ ಆ ಕರಪ್ಷನ್ ತಾನಾಗೆ ಹಿಂದೆ ಹೋಗುತ್ತೆ. ಇನ್ನೊಂದು ಏಳೆಂಟು ವರ್ಷ ಇರ್ಬೋದೇನೋ ಈ ಕರಪ್ಷನ್ ಹೋಗುತ್ತೆ, ಮತ್ತೆ ವಾಪಸ್ ಒಳ್ಳೆ ಕಾಲ ಬರುತ್ತೆ. ಅದಕ್ಕೆಲ್ಲ ನಾವು ಸಂಕಲ್ಪ ಮಾಡಬೇಕು. ನಮ್ಮ ಅಧಿಕ ಎಲ್ಲ ಅಧಿಕಾರಿಗಳು ಸ್ವಲ್ಪ ಟಂಕ್ ಕಟ್ಟಬೇಕು. ಯುದ್ಧಕ್ಕೆ ಹೋಗ್ಬೇಕಾದ್ರೆ ಬೆಲ್ಟ್ ಎಳಿತೀವಿ, ಹಂಗೆ ಎಳೆದು ರೆಡಿ ಆಗ್ಬೇಕು. ಇದನ್ನು ಸರಿ ಮಾಡ್ಕೊಂಡ್ರೆ ಇನ್ನೊಂದು ಹತ್ತು ವರ್ಷದಲ್ಲಿ ನಾವು ಈ ಭ್ರಷ್ಟಾಚಾರ ತೊಳಸ್ಬೋದು, ಈ ಗಿಡ ಈ ಪ್ರಕೃತಿನ ಉಳಿಸ್ಬೋದು. ಇಲ್ಲದೆ ಇದ್ರೆ ನಾವು ಹೋದ ವರ್ಷ ನೋಡಿದ್ವಿ ಕೊಯಮತ್ತೂರಲ್ಲಿ ರಾತ್ರಿ ಇದ್ದಕ್ಕಿದ್ದಂಗೆ ಹತ್ತು ಹಳ್ಳಿಗಳು ಮಾಯವಾಗೋಯ್ತು. ತಮಾಷೆ ನೋಡ್ರಿ, ಆ ಹತ್ತುಗಳು ಮಾಯ ಹಳ್ಳಿಗಳಲ್ಲಿ ಮಾಯವಾದ್ರು. ಒಂದು ಒಂದು ಮಗು, ಅಜ್ಜಿ, ಸೊಸೆ ಮೂರ್ ಜನ ರಾತ್ರಿ ಒಂದು ಗಂಟೆ ಎಚ್ಚೆತ್ತ ಎಚ್ಚೆತ್ಕೊಂಡು ಹೋದಾಗ ಎಲ್ಲೋಗ್ಬೇಕು ಗೊತ್ತಿಲ್ಲ, ಮಳೆಯಲ್ಲಿ ಅವರು ಹೋದ್ರು. ಹೋದ್ರೆ ಕಾಡು ಆನೆಗಳು ಅಡ್ಡ ಬಂತು. ಅವ್ರಿಗೆ ಗೊತ್ತಾಯ್ತು ಇನ್ನು ನಾವು ಸತ್ತೋಗ್ತೀವಿ ಅಂತ. ಎಲ್ರು ಮೂರ್ ಜನನ ಕೈ ನಮಸ್ಕಾರ ಮಾಡಿ ಆನೆಗೆ ಕ್ರೂರ ಅದು ಆಡಿ ಆ ಕಾಡಲ್ಲಿ ಆನೆ ಕಾಡಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತದೆ. ಅದು ಬಂದಾಗ ಅಜ್ಜಿ ಮಗು ಎಲ್ಲ ಸೇರಿ ಅದಕ್ಕೆ ವಿಘ್ನೇಶ್ವರ ನೀನೇ ಅಂತ ನಮಸ್ಕಾರ ಮಾಡಿದಾಗ ಬೆಳಗ್ಗೆ ಆರು ಗಂಟೆವರೆಗೂ ಅವರನ್ನ ಕಾಯ್ಕೊಂಡಿತ್ತು ಆ ಕಾಡು ಆನೆ. ಅವ್ರನ್ನೇನೂ ಮಾಡಿಲ್ಲ. ನೋಡಿ, ಪಕ್ಷಿಗಳಿಗೂ ಮನುಷ್ಯರಿಗೂ ಡಿಫ್ರೆನ್ಸ್ ಇರೋದು. ನಾವು ಚಿಕ್ಕದ ಬಿಡ್ತೀವ, ಅಲ್ಲೇ ಎತ್ಕೊಂಡು ಹೋಗ್ಬಿಡ್ತೀವಿ. ಆದ್ರೆ ಆನೆ ನಾ ನೈಟ್ ಎಲ್ಲ ಕಾಯ್ಕೊಂಡಿದ್ದು ಆ ಮೂರು ಜನ ರಕ್ಷಣೆ ಮಾಡಿದ್ದು ನಾವು ಪೇಪರಲ್ಲಿ ಓದಿದ್ದೀವಿ. ಅದು ಪ್ರಾಣಿಗಳಿಗೂ ನಮಗಿರೋ ವ್ಯತ್ಯಾಸ. ಸ್ವಾರ್ಥ, ನಾವು ಏನ್ ಸಿಕ್ಕದೆ ಎಲ್ಲ ಬೇಕು ಅಂತೀವಿ. ಆದ್ರೆ ಮಾಂಸಾಹಾರ ಪ್ರಾಣಿಗಳು ಹಸಿವಾದಾಗ ಮಾತ್ರ ಬೇಟಾಡುತ್ತೆ. ಮಿಕ್ಕಿದ ಪ್ರಾಣಿಗಳು ಅವು ತಂಟೆಗೆ ಹೋದ್ರೆ ಮಾತ್ರ ಅವು ಬಿಡಲ್ಲ, ಅದರ್ವೈಸ್ ಅವರು ಯಾವ ತಂಟೆಗೂ ಬರಲ್ಲ. ಈ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದಿರಿ. ನಾನು ನಮ್ಮ ಎಲ್ಲ ಅಧಿಕಾರಿಗಳು ಮತ್ತೊಂದು ಸಲ ಕೃತಜ್ಞತೆಯನ್ನ ಹೇಳಿ, ನೀವು ಇತಿಹಾಸ ಸೃಷ್ಟಿ ಮಾಡಿದ್ದೀರಾ ಮೇಡಮ್.
ನಮ್ಮ ಡಿ ಸಿ ಎಫ್ ಆಗಲಿ, ಸಿ ಸಿ ಎಫ್ ಆಗಲಿ, ಎಲ್ಲರೂ ಸೇರ್ಕೊಂಡು ಪೊಲೀಸ್ ಅಧಿಕಾರಿಗಳು ಒಂದು ಇದನ್ನ ನಾವು ಮೆಟ್ಟಿ ತೋರಿಸಿದೀವಿ, ನಾವು ಬಿಡೋದಿಲ್ಲ ಅಂತ. ಸ್ವಲ್ಪ ಒದ್ದಾಟ ಆಯ್ತು. ನೀವು ಪೊಲೀಸ್ ರಕ್ಷಣೆ ಕೊಟ್ಟರೆ ನಾನೇ ಬರ್ತೀನಿ ಅಂತ ಸ್ವಲ್ಪ ಗರಂ ಆದ ನಾನು. ಮತ್ತೆ ನಮ್ಮ D C F, S P Ashok ಎಲ್ಲ ಸೇರ್ಕೊಂಡು ರಕ್ಷಣೆ ಕೊಟ್ಟಿದ್ದಾರೆ. ಅದನ್ನ ನಿಮ್ಮ ಕೋಪರೇಷನ್ ಇರಬೇಕು ಸರ್. ಧರ್ಮ ಸಂಸ್ಥಾಪನೆ ಮಾಡಕ್ಕೆ ಪೊಲೀಸ್ ಅವರು ಇರಬೇಕು, ಫಾರೆಸ್ಟ್ ಅವ್ರು ಇರಬೇಕು, ರೆವಿನ್ಯೂ ಇರಬೇಕು. ನೀವಿದ್ದೇ ಧರ್ಮ ಸಂಸ್ಥಾಪನೆ ನಾನು ಮಾಡ್ತೀನಿ, ನೀವು ನನ್ನ ಜೊತೆಗೆ ಬನ್ನಿ, ನನ್ನ ಮಕ್ಕಳು ನನ್ನ ಜೊತೆಗೆ ಇರ್ತಾರೆ. ಧರ್ಮ ಸಂಸ್ಥಾಪನೆ ಮಾಡಬೇಕಾದ್ರೆ ತ್ಯಾಗ ಬಲಿದಾನ ಬೇಕಾಗುತ್ತೆ. ಅದಕ್ಕೆ ನಾನು ಬಲಿಯಾದ್ರೂ ಪರವಾಗಿಲ್ಲ, ಧರ್ಮ ಸಂಸ್ಥಾಪನೆ ಆಗಲೇಬೇಕು ಅನ್ನೋ ಹಠ ಹಿಡಿದಿದ್ದೀನಿ. ನಾನು ದೇವರು ಕೇಳೋದು ಒಂದೇ ಒಂದು, ನನಗೆ ಒಳ್ಳೆ ಆರೋಗ್ಯ ಕೊಡಪ್ಪ, ಆಯುಸ್ ಕೊಡು, ಇನ್ನೇನು ಬೇಡ, ಧರ್ಮ ಸಂಸ್ಥಾಪನೆ ಮಾಡಕ್ಕೆ ಶಕ್ತಿ ಕೊಡು, ದುಷ್ಟ ಸಂಹಾರ ಮಾಡಬೇಕು, ಶಿಷ್ಟ ರಕ್ಷಣೆ ಮಾಡಬೇಕು ಅಂತ ಕೇಳ್ತಾ ಮಕ್ಕಳಿಗೆ ಇಷ್ಟೊತ್ತಿದ್ದೀರಾ, ನಿಮಗೆ ಬಂದು ನಮಗೆ ಸಪೋರ್ಟ್ ಮಾಡೋದಕ್ಕೆ ನಿಮಗಿಂತ ಆ ನಮ್ಮ ಜನಕ್ಕಿಂತ ನೀವೇ ಬೆಟರ್ ಅಂತ ಪ್ರೂವ್. ನಮ್ ಜನ ಬರಲ್ಲ. ಇನ್ನು ಫಾರೆಸ್ಟ್ ಕಟ್ಟೋಣ ಬನ್ನಿ ಅಂದ್ರೆ ಒಬ್ಬ ಪಬ್ಲಿಕ್ ಬರಲ್ಲ. ದುಡ್ಡು ಕೊಡ್ತೀವಿ ಬನ್ನಿ ಓಟ್ ಹಾಕಿ ಅಂದ್ರೆ ಕ್ಯೂ ನಿಂತ್ಕೊಂತಾರೆ. ನಾನ್ ವೆಜ್ ಇಟ್ಟು ಬನ್ನಿ ಅಂದ್ರೆ ಎಲ್ಲ ಕ್ಯೂ ನಿಂತ್ಕೊಂತಾರೆ. ಅದು ನಮ್ಮ ಮನಸ್ಸು ಚೇಂಜ್ ಆಗ್ಬೇಕು, ಎಲ್ಲ ಜನ ಬರ್ಬೇಕು. ನಾವಿದೀವಿ ಸರ್, ಬರ್ತೀವಿ, ಫಾರೆಸ್ಟ್ ಉಳಿಸ್ತೀವಿ ಅಂತ. ಅದು ಬರದೇ ಇದ್ರೆ ಮುಂದೊಂದು ದಿವಸ ನಮಗೆ ಅಧೋಗತಿ ಕಾರಣ. ಇವತ್ತು ನಾನು ನೋಡ್ತಾ ಇದ್ದೆ, ಟೆಕ್ಸಾಸ್ ಅಲ್ಲಿ ಮರಗಳಿಲ್ಲ, ಈ ನೇಚರು ಬಿಸಿಲು ತಡೆಯಕ್ಕಾಗ್ದಿರ ಹೆವಿ ಬಿಸಿಲಾಗಿ ಭೂಮಿ ಆ ಶಾಖ ಆಗಿ ಅವ್ರು ಗೊತ್ತೇ ಇಲ್ಲ. ಇದ್ದಕ್ಕಿದ್ದಂಗೆ ಐವತ್ಮೂರು ಜನ ಮಕ್ಕಳು ಸಮ್ಮರ್ ಸ್ಟಡಿಗೆ ಹೋದ್ ಮಕ್ಕಳು ಹೊಳ್ಕೊಂಡು ಹೋಗ್ಬಿಡ್ತು ನೀರು. ನಿಮಗೆ ನೇಚರ್ನ ತಂಪು ಮಾಡದೇ ಇದ್ರೆ ನಮಗೆಲ್ಲ ಉಳಿಗಾಲ ಇಲ್ಲ. ನಾವು ಚೆನ್ನಾಗಿ ಬದುಕಬೇಕು ಅಂದ್ರೆ ಎಲ್ಲ ಪ್ರಾಣಿಗಳಿರ್ಬೇಕು, ಪ್ರಕೃತಿ ಇರಬೇಕು. ಪ್ರಕೃತಿ ಇದ್ರೆ ನಾವು ಉಳಿವು. ನಮ್ಮನ್ನ ವೃಕ್ಷ ರಕ್ಷಿತಃ ರಕ್ಷಿತಃ, ನಾವು ಆ ಮರ ಮಠಗಳನ್ನ ಉಳಿಸಿದ್ರೆ ನಮ್ಮನ್ನ ಮುಂದೆ ನಮ್ಗೆ ಒಳ್ಳೆ ಗಾಳಿ ಸಿಗುತ್ತೆ, ನಾವು ಬದುಕ್ತೀವಿ. ನಾವೆಲ್ಲ ಒಂದ್ ಕಡೆ ಎಲ್ಲ ಒಡೆದು ಒಡೆದು ಸೈಟು ಬಿಸ್ನೆಸ್ ಅಂತ ಮಾಡ್ತಾ ಹೋದ್ರೆ ಇವೆಲ್ಲ ಟೆಂಪ್ರವರಿ. ಪರ್ಮನೆಂಟ್ is only ಪ್ರಕೃತಿ, ನೇಚರ್. ಅದನ್ನ ಮರಿಬೇಡಿ. ಎಲ್ರೂ ಈ ಪ್ರಕೃತಿ ಉಳಿಸಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ನಾಲ್ಕು ಮಾತಾಡ್ಕೊಟ್ಟಕ್ಕ ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಮಿಸಿ, ನನ್ನ ಮಕ್ಕಳಿಗೆ ನಾನು ಮತ್ತೊಂದು ಸಲ ಮತ್ತೊಂದು ಸಲ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊತೀನಿ. ಮಕ್ಕಳೇ, ಪ್ರತಿಜ್ಞೆ ಮಾಡಬೇಕು, ಯಾವುದೇ ಕಾರಣಕ್ಕೆ ಭ್ರಷ್ಟಾಚಾರಕ್ಕೆ ನಾವು ಬಗ್ಗೋದಿಲ್ಲ, ಉಪವಾಸ ಇದ್ರೂ ಪರವಾಗಿಲ್ಲ ಅಂತ ಹೇಳಿ ಪ್ರತಿಜ್ಞೆ ಮಾಡಬೇಕು. ಚೆನ್ನಾಗಿ ಹೋಗ್ಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ನೀವು I A S, I P S officer ಆಗಿ ಬನ್ನಿ, ಜಡ್ಜು ಆಗಿ ಬನ್ನಿ, ಈ ದೇಶ ಉಳಿಸಿ ಅಂತ ಹೇಳ್ತಾ ನಾಲ್ಕು ಮಾತು. ಜೈ ಹಿಂದ್, ಜೈ ಕರ್ನಾಟಕ.